ಹಚ್ಚ ಹಸಿರು ತುಂಬಿರುವ ಶುದ್ಧವಾದ ಗಾಳಿ ಬೀಸುವ ಹೊಲದ ಮಧ್ಯದಲ್ಲಿ ಪರಂಧಾಮ ಮತ್ತು ಜಾನಕಿ ಎನ್ನುವ ದಂಪತಿ ಇದ್ರು. ಸೀತಾರಾಮನನ್ನು ಆ ಊರಿನ ಜನರು ನೋಡಿದ್ರಾ ಇಲ್ವೋ, ಪರಂಧಾಮ ಮತ್ತು ಜಾನಕಿಯನ್ನು ಆ ಊರಿನ ಸೀತಾರಾಮ ಎನ್ನುತ್ತಿದ್ರು. ಅವರ ಅನ್ಯೋನ್ಯ ಜೀವನಕ್ಕೆ ಮಹಾಲಕ್ಷ್ಮಿ ಎನ್ನುವ ಮಗಳು ಕೂಡ ಇದ್ಲು. ಹಾಗೇನೇ ರಾಘವ ಎನ್ನುವ ಮಗ ಕೂಡ ಇದ್ದ. ಚೈತ್ರ ಮಾಸದ ಏಕಾದಶಿ ದಿನದಂದು ಪರಂಧಾಮನ ಏಕೈಕ ಪುತ್ರಿಯಾದ ಮಹಾಲಕ್ಷ್ಮಿ ನಿದ್ರೆ ಮಾಡ್ತಿದ್ಲು. ಇಷ್ಟೊತ್ತು ನೀನು ಮಲಗಿ ನಿದ್ರೆ ಮಾಡಿದ್ರೆ ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಕೇಳೋದಿಲ್ಲ, ನನ್ನನ್ನೇ ಕೇಳ್ತಾರೆ. ಎದ್ದು ಏನಾದ್ರೂ ಕೆಲ್ಸ ಮಾಡೋಣ, ಅಮ್ಮನಿಗೆ ಸಹಾಯ ಮಾಡೋಣ ಅಂತ ಒಂಚೂರುನೂ ಇಲ್ಲ. ಹೀಗೆ ಜಾನಕಿಯಮ್ಮ ಗಂಟ್ಲು ಒಣಗುವ ರೀತಿ ಮಾತಾಡ್ತಿದ್ರು. ಆ ಮಾತನ್ನು ಕೇಳಿ ಮಹಾಲಕ್ಷ್ಮಿ ಎದ್ದು ಕೂತ್ಲು. ಅಯ್ಯೋ, ಯಾಕೆನೆ ಬೆಳಿಗ್ಗೆಯಿಂದ ಹಾಗೆ ಬಾಯಿ ಬಡಿತಾ ಇದ್ದೀಯಾ? ಸ್ವಲ್ಪ ಹೊತ್ತು ಮಗಳು ನಿದ್ರೆ ಮಾಡಿದ್ರೆ ಏನು? ಹೀಗೆ ನಿದ್ರೆಯಲ್ಲಿ ಅವಳನ್ನ ಎಬ್ಸಿದ್ರೆ ಅವಳು ಇವತ್ತಿಡೀ ಮಂಕಾಗಿನೇ ಇರ್ತಾಳೆ. ಎದ್ದ ಮೇಲೆ ಏನಾದ್ರೂ ಮಾಡ್ತಾಳೆ ತಾನೇ? ಹೀಗೆ ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಪುರಾಣವನ್ನು ಓದ್ತಾ ಇದ್ರು ಪರಂಧಾಮ. ಹೀಗೆ ಮಹಾಲಕ್ಷ್ಮಿ ನಿದ್ರೆಯಿಂದ ಎದ್ದು ಅಡುಗೆ ಮನೆಯೊಳಗೆ ಹೋದ್ಲು. ಎದ್ದು ಬಂದ, ಹೀಗೆ ಮಹಾಲಕ್ಷ್ಮಿ ರೀತಿ ಇಷ್ಟೊತ್ತು ನಿದ್ರೆ ಮಾಡಿದ್ರೆ ನಾಳೆ ಅತ್ತೆ ಮನೆಯಲ್ಲಿ ಏನ್ ಮಾಡ್ತೀಯಾ? ಹೆಣ್ಮಕ್ಳು ಹೀಗೇನಾ ಇರೋದು? ಬೆಳಿಗ್ಗೆನೆ ಎದ್ದು ಏನಾದ್ರೂ ಕೆಲ್ಸ ಮಾಡ್ದೆ ನಾನು ಎಬ್ಸುವ ತನಕ ನೀನು ಒಳ್ಳೆ ಮಲಗಿ ನಿದ್ರೆ ಮಾಡ್ತಿದ್ದೀಯಾ? ನಿನಗೆ 19 ವರ್ಷ, 7 ವರ್ಷ ಅಲ್ಲ, ಅದನ್ನ ನೆನ್ಪಲ್ಲಿಟ್ಕೊಂಡು ಕೆಲ್ಸ ಮಾಡು. ಹೀಗೆ ಸ್ವಲ್ಪ ಕೋಪದಿಂದ ಹೇಳಿದ್ಲು. ಮಹಾಲಕ್ಷ್ಮಿ ಮಾತ್ರ ಸಹಜವಾಗಿ ತನ್ನ ತಾಯಿಯನ್ನು ನೋಡ್ತಾ ಇದ್ಲು. ನೋಡಿದ್ದು ಸಾಕು, ತಂದೆಯವರಿಗೆ ಮಜ್ಜಿಗೆ ತಗೊಂಡೋಗಿ ಕೊಡು. ಅಯ್ಯೋ ಏನಮ್ಮ, ಎದ್ದ ತಕ್ಷಣ ನನಗೆ ಕೆಲ್ಸ ಹೇಳ್ತೀರಾ? ತಂದೆ ಸುಮ್ಮನೆ ತಾನೇ ಕೂತಿದ್ದಾರೆ, ಅವ್ರನ್ನೇ ಬಂದು ತಗೊಂಡೋಗಕ್ಕೆ ಹೇಳಿದ್ರೆ ಏನು? ಹೀಗೆ ಉದಾಸೀನದಿಂದ ಮಾತಾಡಿದ್ಲು. ತಂದೆ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ ನೋಡು. ದೊಡ್ಡೋರು ಚಿಕ್ಕವರು ಅಂತ ನೋಡ್ದೆ ಏನದು ಮಾತು? ಅವರು ನಿನಗೆ ಅಂತ ಹಗಲು ರಾತ್ರಿ ಕೆಲಸ ಮಾಡಿದ್ನ ನೀನ್ ಮಾತ್ರ ನೋಡಿದ್ರೆ ಈ ಮಜ್ಜಿಗೆ ಎಲ್ಲ ಏನೂ ಇಲ್ಲ, ಹೋಗು. ಹಾಗೆ ಹೇಳಿ ಮಜ್ಜಿಗೆನ ಕೈಯಲ್ಲಿ ಕೊಟ್ಲು. ಮಹಾಲಕ್ಷ್ಮಿ ಏನು ಮಾತನಾಡದೆ ಮಜ್ಜಿಗೆಯನ್ನು ತೆಗೆದುಕೊಂಡು ಹೋಗಿ ಪರಂಧಾಮನಿಗೆ ಕೊಟ್ಲು. ಮತ್ತೊಂದು ಕಡೆ ರಾಘವ ಮನೆಗೆ ಬೇಕಾದ ವಸ್ತು ಮತ್ತು ತರಕಾರಿಯನ್ನು ಮಾರ್ಕೆಟಿನಿಂದ ತಂದ. ಮನೆಯೊಳಗೆ ಬರುವಾಗ ಪ್ರತಿದಿನ ಹೇಳುವ ಪದ್ಯವನ್ನೇ ಹೇಳ್ಕೊಂಡು ಬಂದ. ಅಮ್ಮ, ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ ನಾನು ಸಂತೆಗೆ ಹೋಗೋದಿಲ್ಲ ಅಂತ. ಪ್ರತಿ ಸಲ ನನ್ನನ್ನೇ ಸಂತೆಗೆ ಹೋಗಿ ಅಂತ ಕಳಿಸ್ತೀರಾ. ಎಲ್ಲಿಯಾದ್ರೂ ಹಾಳಾಗಿರೋ ತರಕಾರಿ ಸಿಕ್ಕಿದ್ರೆ ಆ ದಿನ ಇಡೀ ನನ್ನನ್ನು ಬೈತಾ ಇರ್ತೀರಾ. ನಾನು ಅಷ್ಟು ಹೊತ್ತು ಅಲ್ಲಿ ಹೋಗಿ ನಿಂತ್ಕೊಂಡ್ ಬರ್ಬೇಕು. ನನ್ನ ವಯಸ್ಸಲ್ಲಿ ಯಾರೂ ಕೂಡ ಅಲ್ಲಿ ಇಲ್ವೇ ಇಲ್ಲ. ಇದರ ಜೊತೆ ತೋಟದ ಕೆಲ್ಸ, ವ್ಯವಸಾಯ ಕೆಲ್ಸ ಎಲ್ಲವೂ ನನಗೆ ಹೇಳ್ತೀರಾ. ನಾನು ಓದ್ತಾ ಇದ್ದೀನಲ್ವಮ್ಮ, ನನಗೆ ಅಂತ ಕೆಲ್ಸ ಇರುತ್ತೆ ತಾನೆ. ನನ್ನ ನೋಟ್ಸ್, ನನ್ನ ಹೋಮ್ವರ್ಕ್ ಇದೆಲ್ಲ ನನಗೆ ಇರುವಂತಹ ಕೆಲಸ. ಮತ್ತೆ ಪುನಃ ಈ ಕೆಲಸ ಎಲ್ಲ ನನಗೆ ಹೇಳ್ತೀರಾ? ನನಗೆ ಒಂದು ವಿಷಯ ಹೇಳಿ, ನಾನ್ ನಿಮ್ಮ ಮಗನ ಅಥವಾ ಕೆಲ್ಸದವನ? ಹೀಗೆ ರಾಘವ ತುಂಬಾ ಕೋಪದಿಂದ ತಾಯಿಯ ಬಳಿ ಹೇಳಿದ.
ಲೇಯ್, ಎದುರುತ್ರ ಮಾತಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ, ಹೇಳಿದ ಕೆಲ್ಸ ಮಾಡು. ಹುಡುಗರು ಅಂದ್ರೆ ಎಷ್ಟು ಕೆಲ್ಸ ಮಾಡ್ಬೇಕು, ಮುದುಕ್ರ ಹಾಗೆ ಒಂದೇ ಕಡೆ ಕೂತ್ಕೊಳ್ಳೋದಾ? ನೀನೇನು ಊರಲ್ಲಿರೋರು ಕೆಲ್ಸ ಮಾಡ್ತಾ ಇದ್ದೀಯಾ? ನಿನ್ನ ಮನೆ ಕೆಲ್ಸ ತಾನೇ ಮಾಡ್ತಿದ್ದೀಯಾ? ಬೇಗ ಟಿಫಿನ್ ತಿಂದು ಶಾಲೆಗೆ ಹೋಗು. ಮನೆಯಲ್ಲಿ ಜವಾಬ್ದಾರಿ ಕೆಲ್ಸನ ಮಾಡೋದೇ ಗಂಡ್ಮಕ್ಳ ಲಕ್ಷಣ. ಹೀಗೆ ಸ್ವಲ್ಪ ಪ್ರೀತಿಯ ಧ್ವನಿಯಲ್ಲಿ ಹೇಳಿದ್ಲು. ಇದನ್ನೆಲ್ಲ ನೋಡ್ತಾ ಇದ್ದ ಪರಂಧಾಮನಿಗೆ ಮಕ್ಕಳನ್ನು ನೋಡಿ ತುಂಬಾನೇ ಬೇಜಾರಾಯಿತು. ಹಬ್ಬಾ ಜಾನಕಿ, ಅವರೇ ನಿಧಾನವಾಗಿ ಎಲ್ಲನೂ ಅರ್ಥ ಮಾಡ್ಕೊಳ್ತಾರೆ ಕಣೆ. ಯಾವಾಗ ನೋಡಿದ್ರೂ ಬೊಬ್ಬೆ ಹಾಕ್ಕೊಂಡ್ ಬೈತಾನೇ ಇರ್ತೀಯ. ನೀನೇ ಅವರನ್ನು ಮುದ್ದು ಮಾಡಿ ಸಾಕಿ ಇವಾಗ ಅವರನ್ನು ನೀನು ಬೈಯೋದು ಸರಿ ಇದೆಯಾ ಹೇಳು? ನಮಗೆ ಮಾತ್ರ ವಯಸ್ಸಲ್ಲಿ ಏನ್ ಗೊತ್ತಿತ್ತು? ನಾವು ಕೂಡ ಮನೆ ಕೆಲಸ ಮಾಡದೆ ಆಟಾಡ್ತಿದ್ದ ಮಕ್ಕಳು ತಾನೇ. ಅವರ ಮುಖ ನೋಡು, ಬೆಳಿಗ್ಗೆ ಬೆಳಿಗ್ಗೆನೆ ಎಷ್ಟು ಬೇಜಾರಲ್ಲಿದ್ದಾರೆ ಅಂತ. ನೀವು ಮಾತಾಡ್ಬೇಡಿ, ಸುಮ್ಮನೆ ಇರಿ. ಮಕ್ಕಳಿಗೆ ಬುದ್ಧಿ ಹೇಳುವ ಕೆಲಸ ತಾಯಿದು. ಎಲ್ಲನೂ ನೀವೇ ಹೇಳ್ಕೊಡ್ತೀರಂದ್ರೆ ಹೇಳಿ, ನಾನು ಸುಮ್ಮನೆ ಇರ್ತೀನಿ. ಪರಂಧಾಮನ ಮಾತಿಗೆ ಒಂದೇ ಸಲ ಬೀಗವನ್ನು ಹಾಕಿದ್ಲು ಜಾನಕಿ. ಹೀಗೆ ಅವಳು ಜೋರಾಗಿ ಹೇಳಿದ್ಲು. ಆ ಶಬ್ದಕ್ಕೆ ಪರಂಧಾಮ ಇನ್ನೇನೋ ಹೇಳಕ್ಕೆ ಬಂದು ಏನೂ ಮಾತನಾಡದೆ ಸುಮ್ಮನೆ ಕೂತಿದ್ದ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ದೊಡ್ಡವರು ಹೇಳಿದ್ದಾರೆ. ನಮ್ಮ ತಂದೆ ತಾಯಿ ಚಿಕ್ಕ ವಯಸ್ಸಿನಿಂದ ನಮಗೆ ಎಲ್ಲನೂ ಹೇಳಿಕೊಟ್ಟು ಬೆಳೆಸಿದ್ದಾರೆ. ಆ ಕಾಲಕ್ಕೆ ಹೋಲಿಸಿದಾಗ ನಿಮ್ಮ ಮಕ್ಕಳು ತುಂಬಾ ದೊಡ್ಡವರಾಗಿದ್ದಾರೆ. ಇವಾಗನೂ ಅವರಿಗೆ ಗೊತ್ತಾಗದಿದ್ರೆ ಇನ್ಯಾವಾಗ ಗೊತ್ತಾಗೋದು? ಇವರಿಗೆ ಏನು ಹೇಳದಿದ್ರೆ ಒಳ್ಳೆಯವಳು, ಇವರಿಗೆ ಏನಾದ್ರೆ ಹೇಳಿದ್ರೆ ನಾನ್ ಕೆಟ್ಟವಳು ಅಷ್ಟೇ ತಾನೇ? ಹೀಗೆ ಜಾನಕಿಯಮ್ಮ ಉಸಿರು ಬಿಡದೆ ಮಾತಾಡ್ತಾ ಇರುವುದನ್ನು ನೋಡಿ ಪರಂಧಾಮ ಸುಮ್ಮನೆ ಕೂತ್ಕೊಂಡ. ತಾಯಿಯ ಕೋಪವನ್ನು ನೋಡಿದ ಮಹಾಲಕ್ಷ್ಮಿ ಮತ್ತು ರಾಘವ ಏನು ಮಾತನಾಡದೆ ಅವರವರ ಕೆಲಸವನ್ನು ಮಾಡಿದ್ರು. ಪ್ರತಿದಿನ ಜಾನಕಿಯಮ್ಮ ಹೀಗೇನೆ ಮಾತಾಡ್ತಿದ್ರು. ಏಯ್ ರಾಘವ, ಬಾವಿಯಿಂದ ನೀರ್ ತಗೊಂಬಾರೋ. ಮಹಾಲಕ್ಷ್ಮಿ, ತರಕಾರಿ ಎಲ್ಲ ಕಟ್ ಮಾಡಿ ಇಡು. ರಾಘವ, ಗಿಡಗಳಿಗೆ ನೀರಾಕು. ಮಗಳೇ, ತಂದೆಯವರಿಗೆ ಸ್ನಾನಕ್ಕೆ ನೀರಿಡು. ಹೀಗೆ ತಾಯಿಯ ಬಾಯಿ ಯಾವುದೋ ಒಂದು ಕೆಲಸವನ್ನು ಹೇಳ್ತಾನೇ ಇತ್ತು. ಮಹಾಲಕ್ಷ್ಮಿ ಮತ್ತು ರಾಘವ ತಾಯಿಯನ್ನು ಯಾವಾಗ್ಲೂ ಬೈತಾನೇ ಇದ್ರು. ಹಬ್ಬ, ಅಮ್ಮನಿಗೆ ಏನೂ ಗೊತ್ತಾಗಲ್ಲ, ಲೋಕದ ಜ್ಞಾನನೇ ಇಲ್ಲ, ಅಮ್ಮ ತುಂಬಾ ಅತಿಯಾಗಿ ಆಡ್ತಾರೆ. ಹೀಗೆ ಎಲ್ಲ ಅಮ್ಮಂದಿರು ಯಾವಾಗ್ಲೂ ಮಕ್ಕಳನ್ನ ಬೈತಾನೇ ಇರ್ತಾರಾ? ಸ್ವಲ್ಪ ಹೊತ್ತು ನಿದ್ರೆ ಮಾಡ್ಬಾರ್ದು, ಕಾಲು ಉದ್ದ ಮಾಡಿ ಕೂತ್ಕೋಬಾರ್ದು, ಸುಮ್ ಸುಮ್ನೆ ನಗಬಾರದು. ಏನ್ ಅನ್ಕೊಂಡಿದ್ದಾರೆ? ಮನೇಲಿದ್ದೀವಾ ಜೈಲಲ್ಲಿದ್ದೀವಾ? ಅಲ್ಲಿ ಕೂಡ ಇಷ್ಟು ಮಾತಾಡಲ್ಲ. ಹೀಗೆ ತನ್ನೊಳಗೆ ತಾನೇ ಹೇಳ್ತಾ ಇದ್ಲು ಮಹಾಲಕ್ಷ್ಮಿ. ಅಮ್ಮನಿಗೆ ನಾನು ಅಂದ್ರೆ ಲೆಕ್ಕಕ್ಕೆ ಇಲ್ಲ, ನನ್ನ ಮಗನಾಗಿಯೇ ನೋಡ್ಕೊಳ್ಳಲ್ಲ, ಕೆಲ್ಸದವನಂಗೆ ನೋಡ್ತಾ ಇದ್ದಾರೆ. ಹೇಳಿದ ಕೆಲ್ಸ ಮಾಡದಿದ್ರೆ ಮನುಷ್ಯರ ಹಾಗೇನೆ ನೋಡೋದಿಲ್ಲ.
ನಮ್ಮ ವಯಸ್ಸಿನ ಮಕ್ಕಳು ಯಾರು ಕೂಡ ಕೆಲಸ ಮಾಡಲ್ಲ. ನನ್ನ ಫ್ರೆಂಡ್ಸ್ ಯಾರು ಕೆಲಸನೇ ಮಾಡಲ್ಲ. ಈ ಮನೆ ಬಿಟ್ಟು ನಾನು ದೂರ ಎಲ್ಲಾದ್ರೆ ಹೋದ್ರೇನೆ ತಾಯಿಗೆ ನನ್ನ ಬೆಲೆ ಗೊತ್ತಾಗೋದು. ಅವಕಾಶ ಸಿಕ್ಕಿದ್ರೆ ನಾನು ಈ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಛೇ! ಹೀಗೆ ಹೇಳ್ತಾ ಇದ್ದ ರಾಘವ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಮಕ್ಕಳಿಬ್ಬರು ದೊಡ್ಡವರಾಗಿ ಬೆಳೆದರು. ಹೀಗೆ ಮಹಾಲಕ್ಷ್ಮಿಗೆ ಮದುವೆ ಕೂಡ ಆಯಿತು. ಅತ್ತೆ ಮನೆಯಲ್ಲಿ ಮಹಾಲಕ್ಷ್ಮಿ ತುಂಬ ಕೆಲಸ ಮಾಡ್ತಾ ಇದ್ಲು. ಮಾವನಿಗೆ ಹೊಟ್ಟೆ ತುಂಬ ಅಡಿಗೆಯನ್ನು ಮಾಡಿ ಹಾಕ್ತಿದ್ಲು. ಹೊಲದಲ್ಲಿ ಕೆಲಸ ಮಾಡುವ ಕೂಲಿ ಆಳುಗಳಿಗೂ ಅಡಿಗೆ ಮಾಡ್ತಿದ್ಲು. ಮನೆಯಲ್ಲಿ ಅತ್ತೆ ಗಂಡನಿಗೆ ಸೇವೆ ಮಾಡ್ತಾ ಇದ್ಲು. ಸ್ವಲ್ಪ ಹೊತ್ತು ಕೂಡ ಕೂರದೆ ಕೆಲಸವನ್ನು ಮಾಡ್ತಾನೇ ಇದ್ಲು. ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಎಲ್ಲರ ಜೊತೆ ಒಳ್ಳೆಯ ಹೆಸರನ್ನು ಪಡೆದಿದ್ಲು. ಅಮ್ಮ ಮಹಾಲಕ್ಷ್ಮಿ, ನಿಮ್ ತಂದೆ ತಾಯಿ ನಿನ್ನ ತುಂಬಾ ಚೆನ್ನಾಗಿ ಬೆಳೆಸಿದಾರಮ್ಮ. ನಗು ಮುಖದಲ್ಲಿ ಎಲ್ಲ ಕೆಲಸವನ್ನು ಮಾಡ್ತೀಯ. ನಿನ್ನಂತ ಸೊಸೆ ಸಿಕ್ಕಿದ ಮನೆ ಸ್ವರ್ಗವೇ. ನಿನ್ನನ್ನು ಹೆಂಡತಿಯಾಗಿ ಪಡೆಯಲು ನನ್ನ ಮಗ ತುಂಬಾ ಅದೃಷ್ಟ ಮಾಡಿರ್ಬೇಕು. ನಿನ್ನ ಸೊಸೆಯಾಗಿ ಪಡೆದ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ. ನೀನಿಲ್ಲದಿದ್ರೆ ಈ ಮನೆ ಮನೆಯಾಗಿ ಇರಲ್ಲ. ನಮ್ಮೆಲ್ಲರಿಗೂ ತುಂಬಾನೇ ಕಷ್ಟ ಆಗುತ್ತೆ. ನಿನ್ನಿಂದ ನಮಗೆ ಸಿಗುವಂತಹ ಸಂತೋಷ ಇಷ್ಟು ಅಷ್ಟು ಅಲ್ಲ. ನಾವು ತುಂಬಾ ಸಂತೋಷವಾಗಿದ್ದೀವಿ. ಹೀಗೆ ಮಹಾಲಕ್ಷ್ಮಿಯ ಅತ್ತೆ ಯಾವಾಗ್ಲೂ ಅವಳನ್ನು ಹೊಗಳ್ತಾ ಇದ್ರು. ಮಹಾಲಕ್ಷ್ಮಿ ಯಾವಾಗ್ಲೂ ನಗುತ್ತಾನೇ ಇದ್ಲು. ಯಾಕಂದ್ರೆ ಅವಳಿಗೆ ಗೊತ್ತು ಇದಕ್ಕೆಲ್ಲ ಕಾರಣ ಅವಳ ತಾಯಿ ಅಂತ. ಅವಳಿಗೆ ಅವಳ ತಾಯಿ ಮಾತು ಪದೇ ಪದೇ ನೆನಪಾಗ್ತಿತ್ತು. ಅವಳ ತಾಯಿ ಯಾವಾಗ್ಲೂ ಅವಳನ್ನು ಬೈದು ಬೈದು ಕೆಲಸ ಮಾಡಿಸದೇ ಇದ್ದಿದ್ರೆ ಇವಾಗ ನನ್ನ ಪರಿಸ್ಥಿತಿ ಹೇಗಿರುತ್ತೆ ಅಂತ ಯೋಚನೆ ಮಾಡ್ತಿದ್ಲು. ಮತ್ತೊಂದು ಕಡೆ ರಾಘವನಿಗೆ ಯಾವ ಕೆಲಸ ಕೂಡ ಸಿಗಲಿಲ್ಲ. ಅವನಿಗೆ ತೋಟದ ಕೆಲಸ, ವ್ಯವಸಾಯ ಕೆಲಸ ಗೊತ್ತಿದ್ದ ಕಾರಣ ಅವನ 5 ಎಕರೆ ನೆಲವನ್ನು ಅಗೆದು ವ್ಯವಸಾಯವನ್ನು ಮಾಡ್ತಾ ಇದ್ದ. ಆ ಊರಲ್ಲೇ ದೊಡ್ಡ ಶ್ರೀಮಂತನಾದ. ತುಂಬಾ ಜನರಿಗೆ ಉದ್ಯೋಗವನ್ನು ಕೂಡ ಕೊಟ್ಟ. ರಾಘವನಿಗೆ ಒಳ್ಳೆ ಹುಡುಗಿ ಜೊತೆ ಮದುವೆಯಾಯಿತು. ಸಂತೆಯಿಂದ ತರಕಾರಿಯನ್ನು ತರುವುದು, ಮನೆ ಕೆಲಸಕ್ಕೆ ಸಹಾಯ ಮಾಡುವುದು, ಹೀಗೆ ಎಲ್ಲ ರಾಘವ ಮಾಡ್ತಾ ಇರುವುದನ್ನು ನೋಡಿ ಹೆಂಡತಿಗೆ ರಾಘವನ ಮೇಲೆ ಪ್ರೀತಿ ಜಾಸ್ತಿಯಾಯಿತು. ಅವನ ಒಳ್ಳೆ ಜೀವನಕ್ಕೆ ಕಾರಣ ಅವನ ತಾಯಿ ಹೇಳಿದ ಮಾತು. ತಾಯಿಯ ಮಾತೆ ಮಗನಿಗೆ ಶ್ರೀರಾಮ ರಕ್ಷೆ. ರಾಘವ ಮತ್ತು ಮಹಾಲಕ್ಷ್ಮಿ ಎಷ್ಟೋ ಸಲ ತಾಯಿಯ ಮಾತನ್ನು ನೆನಪಿಸ್ತಾ ಇದ್ರು. ಅವರಿಗೆ ಮತ್ತೆ ಮತ್ತೆ ತಾಯಿಯ ಮಾತನ್ನು ಕೇಳಬೇಕು ಎನ್ನುವ ಆಸೆ ಆಗ್ತಿತ್ತು. ಆ ಮಾತಿನ ಬೆಲೆ ತಿಳಿಯುವಷ್ಟರಲ್ಲಿ ಜಾನಕಿಯಮ್ಮ ಅವರನ್ನು ಬಿಟ್ಟು ಶಾಶ್ವತವಾಗಿ ಹೊರಟೋಗಿದ್ರು. ಅನಾಥನಾದಂತಹ ಬಾಹುಬಲ್ಲ ಅಡವಿಯಲ್ಲಿ ತನ್ನ ಜೀವನವನ್ನು ನಡೆಸ್ತಾ ಇದ್ದ.
ಮಹಾಬಲ್ಲ ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ಎಲ್ಲಿಯೂ ಕೂಡ ಅವನಿಗೆ ಆಶ್ರಯ ಸಿಗದೇ ಇರುವ ಕಾರಣ ಅರಣ್ಯದಲ್ಲಿ ಒಂದು ಮರದ ಕೆಳಗೆ ಆಶ್ರಯವನ್ನು ಪಡಿತಾ ಇದ್ದ. ಚಿಕ್ಕ ವಯಸ್ಸಿನಿಂದ ಮಹಾಬಲ್ಲನನ್ನು ನೋಡಿದಂತಹ ಆ ಮರ ಅವನಿಗೆ ತಾಯಿಯಾಗಿ ಆಶ್ರಯವನ್ನು ಕೊಟ್ಟಿತು. ಕಣ್ಣು ತೆರೆದು ಆ ಹುಡುಗನ ಜೊತೆ ಮಾತನಾಡಲು ಪ್ರಾರಂಭಿಸಿತು. ಹೀಗೆ ಅಂದಿನಿಂದ ಮಹಾಬಲ್ಲ ಮತ್ತು ಆ ಮರ ತಾಯಿ ಮಗನ ಹಾಗೆ ಇದ್ರು. ಆ ಮರಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಆ ಮರದ ಹೆಸರು ಸ್ವಪ್ನ ಮರ. ಆ ಮರದ ಕೆಳಗೆ ಕೂತ್ಕೊಂಡು ಏನ್ ಕೇಳಿದ್ರೂ ಅದು ಕೊಡ್ತಾ ಇತ್ತು. ಹಾಗೆ ಇದ್ರೂ ಕೂಡ ಮಹಾಬಲ್ಲ ಆ ಅವಕಾಶವನ್ನು ದುರುಪಯೋಗ ಮಾಡ್ಕೊಂಡೇ ಇಲ್ಲ. ಹೀಗೆ ಅವನಿಗೆ ಮದುವೆ ವಯಸ್ಸು ಬಂತು. ಅವನು ಒಬ್ಬನೇ ಇದ್ದ ಕಾರಣ ಅವನಿಗೆ ಸಂಸಾರದ ಬಗ್ಗೆ, ಮದುವೆಯ ಬಗ್ಗೆ ಯಾವ ವಿಚಾರನೂ ಗೊತ್ತಿರಲಿಲ್ಲ. ಆದರೆ ಸ್ವಪ್ನ ಮರಕ್ಕೆ ಅದೊಂದು ಆಸೆ ಇತ್ತು. ಮಹಾ, ಹೇಳಮ್ಮ, ನಿನಗೆ ಏನು ಕೋರಿಕೆ ಇಲ್ವಾ? ಇದೆ ಇದೆ, ನನಗೆ ಒಂದು ಕುದುರೆಯ ಮೇಲೆ ಒಂದ್ಸಲ ಆದ್ರೂ ಸವಾರಿ ಮಾಡ್ಬೇಕು. ನಿನ್ನ ಮುಖ, ನಾನು ಹೇಳಿದ್ದು ಅದ್ರ ಬಗ್ಗೆ ಅಲ್ಲ, ನಿನ್ನ ಜೀವನದ ಬಗ್ಗೆ, ಮುಂದಿನ ಜೀವನದಲ್ಲಿ ಏನಾಗ್ತೀಯಾ ಅಂತ. ನನ್ನ ಜೀವನದ ಬಗ್ಗೆ ಏನಿದೆ, ಇರೋ ತನಕ ನನ್ನ ತಾಯಿ ಜೊತೆ ಸೇರಿ ಜೀವನ ಮಾಡೋದು, ಅದೇ ನನ್ನ ಆಸೆ. ಹಾಗಲ್ಲ, ನಾನು ಹೇಳಿದ ಹಾಗೆ ನೀನ್ ಮಾಡ್ಬೇಕು. ಇವತ್ತಿಂದ ನಾನು ಏನ್ ಹೇಳ್ತೀನೋ ಅದ್ನನ್ನೇ ನೀನ್ ಮಾಡ್ಬೇಕು. ಹೇಳಿ ಅಮ್ಮ, ನೀವೇನ್ ಹೇಳ್ತೀರೋ ಅದ್ನನ್ನೇ ಮಾಡ್ತೀನಿ. ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ಪಕ್ಕದಲ್ಲಿರುವ ಗ್ರಾಮಕ್ಕೆ ಹೋಗಿ ಆ ಜನರ ಮಧ್ಯೆ ಒಂದು ವಾರ ಜೊತೆಗೆ ಇದ್ದು ಜೀವನ ಮಾಡಿ ಆಮೇಲೆ ಬಾ. ಅದೇನಮ್ಮ, ನಾನು ಯಾವಾಗ್ಲೂ ಬೇರೆ ಮನುಷ್ಯರ ಜೊತೆ ಇರ್ಲೇ ಇಲ್ಲ. ಇವಾಗ ಒಂದು ವಾರ ಇದ್ದು ಬಾ ಅಂದ್ರೆ ಹೇಗಮ್ಮ? ನಾನು ಹೇಳಿದ ಹಾಗೆ ಮಾಡು. ಅಲ್ಲಿ ಅವರು ಏನ್ ಮಾಡ್ತಾರೆ ಅಂತ ಗಮನವಿಟ್ಟು ನೋಡು. ಅವರೆಲ್ಲ ಹೇಗೆ ಬದುಕ್ತಾ ಇದ್ದಾರೆ ಅಂತ ನೋಡು. ಅದನ್ನು ನೀನು ಕೂಡ ಮಾಡುವುದಕ್ಕೆ ಕಲಿತು ಇಲ್ಲಿಗೆ ಬಾ. ಮಹಾಬಲ್ಲ ಹೋಗ್ಲಿಕ್ಕೆ ಇಷ್ಟ ಇಲ್ಲದಿದ್ರೂ ತನ್ನ ತಾಯಿ ಹೇಳಿದ ಕಾರಣಕ್ಕೆ ಗ್ರಾಮಕ್ಕೆ ಹೋದ. ಹೋಗುವ ಮುಂಚೆ ತನಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಮೂಟೆ ಕಟ್ಟಿ ತೆಗೆದುಕೊಂಡು ಹೋದ. ಮಹಾ, ಈ ಮೂಟೆಯನ್ನು ತೆಗೆದುಕೋ. ಈ ಮೂಟೆಯನ್ನು ಯಾರಿಗೂ ಕೂಡ ಕೊಡ್ಲೇಬೇಡ. ಇದರ ಅವಶ್ಯಕತೆ ಏನು ಅಂತ ಮುಂದಿನ ದಿನಗಳಲ್ಲಿ ನಿನಗೆ ಗೊತ್ತಾಗುತ್ತೆ. ಹಾಗೆ ಹೇಳಿದ ತಕ್ಷಣ ನೆಲದಲ್ಲಿ ಈ ಮೂಟೆ ಅವನಿಗೆ ಕಾಣಿಸಿತು. ಮಹಾಬಲ ಅದನ್ನು ತೆಗೆದುಕೊಂಡು ತಾಯಿಯನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ದುಃಖದಿಂದ ಅಲ್ಲಿಂದ ಹೊರಟೋದ. ಮೊದಲ ಸಲ ಕಾಡನ್ನು ಬಿಟ್ಟು ಜನರು ವಾಸಿಸುವಂತಹ ಪ್ರದೇಶಕ್ಕೆ ಅವನು ಬಂದ. ಅಲ್ಲಿರುವ ಮನೆ, ಜನಗಳ ಓಡಾಟ, ಜನಗಳ ಬಟ್ಟೆ ಇದನ್ನೆಲ್ಲ ನೋಡಿ ಆಶ್ಚರ್ಯಪಟ್ಟ.
ಅಮ್ಮ ಮನುಷ್ಯರ ಮಧ್ಯೆ ಹೋಗಿ ಜೀವನ ಮಾಡಕ್ಕೆ ಯಾಕೆ ಹೇಳಿದ್ರು ಅಂತ ಇವಾಗ ನನಗೆ ಅರ್ಥ ಆಯ್ತು. ನನಗೆ ಬದುಕು ಅಂದ್ರೆ ಏನು ಅಂತ ತಿಳಿಯಪಡಿಸ್ಲಿಕ್ಕೇನೆ ಮಾಡಿದ್ದು. ಮಹಾಬಲ್ಲ ಊರೆಲ್ಲ ಸುತ್ತಾಡಿ ಎಲ್ಲಾ ವಿಚಾರಗಳನ್ನು ಸರಿಯಾಗಿ ನೋಡಿಕೊಂಡ. ದಾರಿಯಲ್ಲಿ ಸುತ್ತಾಡ್ತಿರುವಾಗ ಅಲ್ಲಿ ಒಂದು ಮದುವೆಯನ್ನು ನೋಡಿದ. ಸಾವನ್ನು ಕೂಡ ಅವನು ನೋಡಿದ. ಜನರು ದುಡ್ಡಿಗೋಸ್ಕರ ಮಾಡ್ತಾ ಇರುವ ಕಳ್ಳತನ, ಅಸೂಯೆ ಇವುಗಳನ್ನೆಲ್ಲ ನೋಡಿದ. ವಿಧ ವಿಧವಾದ ವಸ್ತುಗಳನ್ನು ಹಣ ಕೊಟ್ಟು ತೆಗೆದುಕೊಳ್ಳುವುದನ್ನು, ಅಲ್ಲಿ ಅವನಿಗೆ ಕಾಣುವ ವಿಧ ವಿಧವಾದ ವಾಹನಗಳು, ಸಣ್ಣ ಗುಡಿಸಲಿನಿಂದ ದೊಡ್ಡ ಮನೆಯವರೆಗೂ ವಿಧ ವಿಧವಾದ ಮನೆಗಳು, ಹೀಗೆ ಎಲ್ಲವನ್ನು ನೋಡಿದ. ಸಂಜೆ ಆಗುವಾಗ ಎಲ್ಲಿಗೋಗ್ಬೇಕು ಅಂತಾನೆ ಗೊತ್ತಾಗಿಲ್ಲ. ನೋಡ್ತಾ ಇರುವಾಗನೇ ಕತ್ತಲಾಗಿ ದಾರಿಯಲ್ಲಿರುವ ಜನರೆಲ್ಲ ಮಾಯವಾದರು. ಓಹೋ, ಹಗಲೆಲ್ಲ ಎಲ್ಲ ಕಡೆ ಸುತ್ತಾಡಿ ಕೆಲಸ ಮಾಡ್ಕೊಂಡಿರುವ ಜನಗಳು ರಾತ್ರಿ ಆಗ್ತಾ ಇದ್ದಂತೆ ಅವರು ಕಟ್ಟಿರುವ ಮನೆಗಳಿಗೆ ಹೋಗ್ತಿದ್ದಾರೆ. ತುಂಬಾ ಚೆನ್ನಾಗಿದೆ, ಆದ್ರೆ ಇವಾಗ ನಾನೆಲ್ಲಿರೋದು? ಹಾಗೆ ಹೇಳಿ ಆ ಕಡೆ ಈ ಕಡೆ ನೋಡಿದ. ಅಲ್ಲಿ ಅವನಿಗೆ ಒಂದು ದೊಡ್ಡ ಮರ ಕಂಡಿತು. ಆ ಮರದ ಹತ್ತಿರ ಹೋಗಿ ವಿನಯದಿಂದ ನಮಸ್ಕಾರ ಮಾಡಿದ. ಅಮ್ಮ ನಮಸ್ಕಾರ, ನನ್ನ ಹೆಸರು ಮಹಾಬಲ್ಲ. ನಾನು ಈ ಗ್ರಾಮದವನಲ್ಲ, ನಾನು ಕಾಡಿನಿಂದ ಬಂದಿದ್ದೀನಿ. ಕಾಡಿನಲ್ಲಿ ನನಗೆ ನಿನ್ನ ಹಾಗೆ ತಾಯಿ ಇದ್ದಾರೆ. ಅದಕ್ಕೆ ನಾನು ಇವತ್ತು ರಾತ್ರಿ ನಿನ್ನ ಮರದ ಕೆಳಗೆ ಉಳ್ಕೊಳ್ಳೋಣ ಅಂತ ಇದ್ದೀನಿ. ಹಾಗೆ ಹೇಳಿ ಆ ಮರದ ಕೆಳಗೆ ಮಲಗಿ ನಿದ್ರೆ ಮಾಡಿದ. ಬೆಳಿಗ್ಗೆ ಬೇಗನೆ ಎದ್ದು ಜನರ ಮಧ್ಯೆ ಓಡಾಡಲು ಆರಂಭಿಸಿದ. ಹೀಗೆ 5 ದಿನಗಳು ಕಳೆಯಿತು. ಮಹಾಬಲ್ಲನಿಗೆ ತಾಯಿಯಾದ ಸ್ವಪ್ನ ಮರ ಕಣ್ಣಿಗೆ ಕಾಣಿಸಿತು. ಇಲ್ಲಿಗೆ ಈ ಪ್ರಯಾಣ ಸಾಕು, ನನಗೆ ನನ್ನ ತಾಯಿನ ನೋಡ್ಬೇಕು ಅನ್ಸುತ್ತೆ, ನಾನು ಹೊರಟು ಕಾಡಿಗೋಗ್ತೀನಿ. ಹಾಗೆ ಹೇಳಿ ತಿರುಗಿ ಪ್ರಯಾಣವನ್ನು ಆರಂಭಿಸಿದ. ಹೀಗೆ ದಾರಿ ಮಧ್ಯದಲ್ಲಿ ಹೆಣ್ಣು ಮಕ್ಕಳ ಗುಂಪೊಂದು ಬಂತು. ಆ ಗುಂಪಿನಲ್ಲಿ ಒಬ್ಬಳು ಸ್ವಪ್ನ ಸುಂದರಿ ಇದ್ಲು. ಮಹಾಬಲ್ಲನ ಕಣ್ಣಿಗೆ ಅವಳು ಅದ್ಭುತವಾಗಿ ಕಾಣಿಸಿದ್ಲು. ಮಹಾಬಲ್ಲ ಅವಳನ್ನು ನೋಡಿ ನಿಂತಲ್ಲೇ ಮಗ್ನನಾದ. ಮಹಾಬಲ್ಲನಿಗೆ ಅವಳ ಸೌಂದರ್ಯವನ್ನು ನೋಡಿ ಅವನು ಅವನನ್ನೇ ಮರೆತು ನಿಂತಲ್ಲೇ ಅವಳನ್ನೇ ನೋಡ್ತಾ ಇದ್ದ. ಆಹಾ, ಈ ಹುಡುಗಿ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದ್ದಾಳೆ, ಮುತ್ತಿನಂತೆ ಇದ್ದಾಳೆ. ಮಹಾಬಲ್ಲ ಅವಳ ಹಿಂದೇನೆ ನಡೀತಾ ಹೋಗ್ತಾನೇ ಇದ್ದ. ಹಿಂದೇನೆ ಬರುವುದನ್ನು ನೋಡಿದ ಹೆಣ್ಣು ಮಕ್ಕಳು ಮಹಾಬಲ್ಲನನ್ನು ನೋಡಿ ಹೀಗೆ ಹೇಳಿದ್ರು, ಓಯ್, ಯಾರೋ ನೀನು ನಮ್ ಹಿಂದೆನೆ ಬರ್ತಾ ಇದ್ದೀಯಾ? ನಾವ್ ಯಾರು ಅಂತ ಗೊತ್ತಾ? ಈ ಊರಿನ ಜಮೀನ್ದಾರ್ ಮಕ್ಳು. ನೀನು ನಮ್ಮ ಹಿಂದೆ ಬರುವುದು ನಮ್ ತಂದೆಗೆ ಗೊತ್ತಾದ್ರೆ ನಿನ್ ಕೈ ಕಾಲ್ನ ಮುರಿದು ನಿನ್ ಕಣ್ಣನ್ನ ಕೂಡ ಕಿತ್ತಾಕ್ತಾರೆ. ಹೌದು, ನಿನ್ನ ಇದಕ್ಕೆ ಮುಂಚೆ ಈ ಊರಲ್ಲಿ ನೋಡ್ಲೇ ಇಲ್ವಲ್ಲ, ಯಾರ್ ನೀನು? ಕಳ್ಳನಾ? ಜೈಲಿನಿಂದ ಏನಾದ್ರೂ ತಪ್ಪಿಸ್ಕೊಂಡು ಬಂದಿದೀಯಾ?
ನಾನು ಕಾಡಿನಿಂದ ಬಂದಿದ್ದೀನಿ, ಇದು ನನ್ನ ಊರಲ್ಲ. ಕಾಡಿನಿಂದ ಬಂದಿದ್ದೀಯಾ? ಹಾಗಾದ್ರೆ ನೀನು ಸರಿಯಾದ ದರೋಡಕೋರ ಆಗಿರ್ಬೇಕು. ನಿಲ್ಲು, ನಿನಗೊಂದು ಕೆಲ್ಸ ಮಾಡ್ತೀನಿ. ಕಳ್ಳ ಕಳ್ಳ! ಹೀಗೆ ಅವಳು ಕಿರುಚಾಡಿದ್ಲು. ಮಹಾಬಲ್ಲ ಭಯದಿಂದ ಅಲ್ಲಿಂದ ಓಡ್ದ. ಅದನ್ನು ನೋಡಿದ ಹೆಣ್ಣು ಮಕ್ಕಳು ನಗುತ್ತಾನೇ ಇದ್ರು. ವೆಣ್ಣಿಲಾಗೆ ತುಂಬಾನೇ ಬೇಜಾರಾಯಿತು. ಮರುದಿನ ಬೆಳಿಗ್ಗೆ ಮಹಾಬಲ್ಲ ತಿರುಗಿ ಕಾಡಿಗೆ ಹೋದ. ಅಮ್ಮ! ಮಹಾಬಲ್ಲ ಅಷ್ಟು ಬೇಗ ಬಂದ್ಬಿಟ್ಟ? ನಿನ್ನ ತುಂಬಾ ದಿನದಿಂದ ನೋಡಕ್ಕಾಗದೆ ನನಗೆ ತುಂಬಾನೇ ಬೇಜಾರಾಯ್ತು. ಹಾಗೆ ಹೇಳಿ ಕಣ್ಣೀರು ಹಾಕಿತು ಮರ. ಮಹಾಬಲ್ಲ ಕೂಡ ತಾಯಿಯನ್ನು ಪ್ರೀತಿಯಿಂದ ನೋಡ್ತಾ ಇದ್ದ. ಅಮ್ಮ, ನೀವು ನನ್ನ ಯಾಕೆ ಹೋಗ್ಲಿಕ್ಕೆ ಕೇಳಿದ್ರಿ ಅಂತ ನಂಗೆ ಅರ್ಥ ಆಯ್ತು. ನಾನು ತುಂಬ ವಿಚಾರಗಳನ್ನು ನೋಡಿ ತಿಳ್ಕೊಂಡೆ. ಮನುಷ್ಯರು ಹೇಗೆ ಇರ್ತಾರೆ ಅಂತ ಇವಾಗಾದ್ರೂ ಗೊತ್ತಾಯ್ತಾ? ಹೌದಮ್ಮ. ಹಾಗಾದ್ರೆ ಹೇಳು, ಅದ್ರಲ್ಲಿ ನಿನ್ಗೆ ತುಂಬಾ ಇಷ್ಟವಾದ ವಿಷಯ ಏನು? ಒಂದು ಹುಡುಗಿ, ಆ ಹುಡುಗಿ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ಲು. ಅವಳನ್ನ ಒಂದ್ಸಲ ನೋಡಿದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಮಹಾ, ಆ ಹುಡುಗಿ ನಿನ್ಗೆ ಇಷ್ಟ ಆದ್ಲಾ? ಅವಳ ಜೊತೆ ಹೋಗಿ ಮಾತಾಡೋಣ? ಬೇಡ ಅಮ್ಮ, ಅವಳ ಸುತ್ತಲೂ ಇರುವ ಹುಡುಗಿರು ನನ್ನ ನೋಡಿ ಕಳ್ಳ ಅಂತ ಹೇಳಿದ್ರು. ನಾನು ಅಲ್ಲಿಂದ ಓಡಿ ಬಂದೆ. ಸರಿ ಆಯ್ತು, ಅವಳ ಜೊತೆ ನೀನು ಯಾಕೆ ಮಾತಾಡಿಲ್ಲ? ಹೌದು, ಅವಳನ್ನ ಪರಿಚಯ ಮಾಡ್ಕೋಬೇಕು ಅನ್ಸುತ್ತೆ. ಹಾಗೇನೆ ಅವಳನ್ನ ಮದ್ವೆ ಕೂಡ ಮಾಡ್ಕೋಬೇಕು ಅನ್ಸುತ್ತೆ. ನಿನ್ನ ಆಸೆ ಖಂಡಿತ ನೆರವೇರುತ್ತೆ. ಹೀಗೆ ಆ ಮರ ಹೇಳಿದ ತಕ್ಷಣ ಮಹಾಬಲ್ಲುವಿನ ಮುಖ ಪ್ರಕಾಶವಾಯಿತು. ಮರುದಿನ ಜಮೀನ್ದಾರರು ಸ್ವಲ್ಪ ಜನರನ್ನು ಕರೆದುಕೊಂಡು ಬೇಟೆಗೆ ಅಂತ ಕಾಡಿಗೆ ಬಂದ್ರು. ಜಮೀನ್ದಾರರು ಜಿಂಕೆಯನ್ನು ಬೇಟೆಯಾಡುವಾಗ ಒಂದು ಹುಲಿ ಅವರನ್ನು ನೋಡಿತು. ಜಮೀನ್ದಾರರ ಸುತ್ತಲೂ ಇರುವ ಜನರು ಹೆದರಿ ಹೋಗಿ ಅಲ್ಲಿಂದ ಓಡಿ ಹೋದ್ರು. ಜಮೀನ್ದಾರರು ಮಾತ್ರ ಹುಲಿಯ ಮುಂದೆ ನಿಂತಿದ್ರು. ಹುಲಿಯ ಕಣ್ಣನ್ನು ನೋಡಿ ತುಂಬಾನೇ ಭಯಪಟ್ರು. ಅವರ ಮುಂದೆ ಮಹಾಬಲ್ಲ ಬಂದು ನಿಂತ. ಹುಲಿ ಅವನನ್ನು ನೋಡಿದ ತಕ್ಷಣ ಸಮಾಧಾನವಾಯಿತು. ಬೇಡ ಸ್ನೇಹಿತ, ನಿನ್ನ ಬಲಪ್ರಯೋಗ ಬಲಹೀನರ ಮೇಲೆ ಅಲ್ಲ. ಆ ಮಾತನ್ನು ಕೇಳಿ ಹುಲಿ ಅಲ್ಲಿಂದ ಹೊರಟೋಯ್ತು. ಅದನ್ನು ನೋಡಿದಂತಹ ಜಮೀನ್ದಾರರು ಆಶ್ಚರ್ಯದಿಂದ, ಇಲ್ಲಿ ನೋಡಪ್ಪ, ಯಾರಪ್ಪ ನೀನು? ನಿನ್ನ ಮಾತಿಗೆ ಬೆಲೆ ಕೊಟ್ಟು ಹುಲಿ ಹಾಗೇನೆ ಹೋಯಿತು. ಇದು ಹೇಗೆ ಸಾಧ್ಯ? ನನ್ನ ಹೆಸರು ಮಹಾಬಲ್ಲ. ನಾನು ಈ ಕಾಡಿನಲ್ಲಿಯೇ ಇದ್ದೀನಿ. ಈ ಅರಣ್ಯ ನನಗೆ ತುಂಬಾನೇ ಪರಿಚಯ. ನನ್ನ ನೋಡಿದ್ರೆ ಯಾವ ಪ್ರಾಣಿಯೂ ದಾಳಿ ಮಾಡಲ್ಲ. ಅವರೆಲ್ಲರೂ ನನ್ನ ಸ್ನೇಹಿತರು. ಹೌದಾ, ತುಂಬಾ ಆಶ್ಚರ್ಯವಾಗಿದೆ. ಏನೇ ಆದ್ರೂ ನಿನಗೆ ತುಂಬಾ ಧನ್ಯವಾದಗಳಪ್ಪ. ನಿನ್ನ ಋಣ ನನ್ನ ಮೇಲಿದೆ. ನನ್ನ ಜೊತೆ ಬರ್ತೀಯಾ? ನನ್ನ ಪ್ರಾಣವನ್ನು ಕಾಪಾಡಿದ್ದಕ್ಕೆ ನಿನಗೆ ಒಳ್ಳೆ ಬಹುಮಾನವನ್ನು ಕೊಡ್ತೀನಿ.
ನಾನು ನಮ್ಮ ತಾಯಿಯನ್ನು ಕೇಳಬೇಕು. ನಾನು ಬಂದ್ರೆ ಅವರು ಒಬ್ರೇ ಇರ್ತಾರೆ. ಹಾಗಾದ್ರೆ ಸರಿ, ಇವಾಗ್ಲೇ ಹೋಗೋಣ. ಹಾಗೆ ಹೇಳಿ ಮಹಾಬಲ್ಲ ಮತ್ತು ಜಮೀನ್ದಾರರು ಮರದ ಬಳಿ ಬಂದ್ರು. ಅಮ್ಮ, ಇವರು ನನ್ನನ್ನು ನನ್ನ ಜೊತೆ ಬಾ ಅಂತ ಕರಿತಾ ಇದ್ದಾರೆ. ಇವರ ಜೀವವನ್ನು ಕಾಪಾಡಿದ್ದಕ್ಕೆ ನನಗೆ ತಕ್ಕ ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾರೆ. ಮಹಾಬಲ್ಲ ಮಾತನಾಡುವುದನ್ನು ನೋಡಿದ ಜಮೀನ್ದಾರರು ಆಶ್ಚರ್ಯದಿಂದ ಅವನಿಗೆ ಹುಚ್ಚು ಹಿಡ್ದಿದ್ಯಾ ಅಂತ ಅನುಮಾನ ಕೂಡ ಬಂತು. ಸ್ವಪ್ನ ಮರ ಮಾತಾಡುವುದು ಅವನ ಕಿವಿಗೆ ಕೇಳುವುದಿಲ್ಲ. ಭದ್ರವಾಗಿ ಹೋಗಿ ಬಾ ಬಲ್ಲ, ನೀನು ಆಸೆಪಟ್ಟಿರುವ ವಿಚಾರ ಖಂಡಿತವಾಗಿ ನೆರವೇರುತ್ತೆ. ಹೋಗಿ ಬಾಪ್ಪ. ನಮ್ಮಮ್ಮ ಹೋಗು ಅಂದ್ರು, ಬನ್ನಿ ಹೋಗೋಣ. ಜಮೀನ್ದಾರರು ಸ್ವಲ್ಪ ಭಯಪಡುತ್ತಾ ಬಾಹುಬಲ್ಲನನ್ನು ತನ್ನ ಜೊತೆ ಕರ್ಕೊಂಡೋದ್ರು. ಜಮೀನ್ದಾರರ ಮನೆ ದೊಡ್ಡ ಬಂಗಲೆಯ ಹಾಗೆ ಇತ್ತು. ಆ ಮನೆಯನ್ನು ನೋಡ್ತಾ ಇದ್ದಂತೆ ಬಾಹುಬಲ್ಲನಿಗೆ ತಲೆ ತಿರುಗಿತು. ತಂದೆಗೋಸ್ಕರ ಕಾಯ್ತಾ ಇದ್ದ ಮಗಳನ್ನು ನೋಡಿ ಬಾಹುಬಲ್ಲ ಆಶ್ಚರ್ಯಪಟ್ಟ. ಬೆಣ್ಣಿಲ ಜಮೀನ್ದಾರರ ಮಗಳು ಅಂತ ಆವಾಗ ಅವನಿಗೆ ಅರ್ಥ ಆಯಿತು. ಅವಳನ್ನು ಮತ್ತೆ ನೋಡಿ ತುಂಬಾನೇ ಸಂತೋಷಪಟ್ಟ. ವೆಣ್ಣಿಲ ಕೂಡ ಮಹಾಬಲ್ಲನನ್ನು ನೋಡಿ ಆಶ್ಚರ್ಯಪಟ್ಲು. ಜಮೀನ್ದಾರರು ಬಾಹುಬಲ್ಲ ಮತ್ತು ವೆಣ್ಣಿಲ ಪ್ರೀತಿಯಿಂದ ನೋಡುವುದನ್ನು ನೋಡಿ ಜಮೀನ್ದಾರರು ಅವರಿಬ್ಬರಿಗೆ ಮದ್ವೆ ಮಾಡಿಸಿದ್ರು. ಬಾಹುಬಲ್ಲ 3 ದಿನ ತನ್ನ ಹೆಂಡತಿಯ ಮನೆಯಲ್ಲಿ, ಹಾಗೇನೆ 3 ದಿನ ತನ್ನ ತಾಯಿಯ ಮನೆಯಾದ ಕಾಡಿನಲ್ಲಿ ಜೀವನವನ್ನು ನಡೆಸ್ತಾ ಇದ್ದ. ಸ್ವಪ್ನ ಮರ ಅವರಿಗೆ ಯಾವ ಕಷ್ಟ ಬಾರದ ಹಾಗೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿತ್ತು.